ಇದು ಎಲ್ಲ ಸರ್ಕಾರಗಳಿದ್ದಾಗ ಗೋಳಿಷ್ಟೇ. ಅವ್ರ ಈ ಚೇರಾಗಳನ್ನ ನಾಮಿನೇಷನ್ ಮಾಡುವಂಥದ್ದು ಯಾವುದೇ ಸರ್ಕಾರ ಬಂದರೂ ಮಾಡಬಾರ್ದು. ಮುಖ್ಯಮಂತ್ರಿಗಳು ಇದನ್ನ ಸ್ವಚ್ಛ ಕ್ಲೀನ್ ಕೆ ಪಿ ಎಸ್ ಸಿ ಮಾಡಬೇಕು, ಮತ್ತೆ ಇದನ್ನ ಬಂದ್ ಮಾಡಬೇಕು. ಆಗಿಲ್ಲ, ಸ್ವಚ್ಛ ಮಾಡೋಕ್ಕಾಗಿಲ್ಲ ಅಂದ್ರೆ ಬಂದ್ ಮಾಡಬೇಕು. ಎಷ್ಟು ಸ್ಕ್ಯಾಮ್ಗಳು, ಒಂದ ಎರಡ. ಕಾಂಗ್ರೆಸ್ ಅಲ್ಲೂ ಇದೇ ಗೋಳು. ಕಾಂಗ್ರೆಸ್ ಪಕ್ಷ ಬಂದಾಗ್ಲೂ ನಾಮಿನೇಷನ್ ಮಾಡ್ಬೇಕಾದ್ರೆ ಚೇರ್ಮನ್ಗಳನ್ನ ಅವ್ರ ಹಿಂಬಾಲಕರನ್ನ ಮಾಡ್ತಾರೆ. ಎಷ್ಟು ಸ್ಕ್ಯಾಮ್ಗಳು, ಒಂದ ಎರಡ. ಕಾಂಗ್ರೆಸ್ ಅಲ್ಲೂ ಇದೇ ಗೋಳು. ಕಾಂಗ್ರೆಸ್ ಪಕ್ಷ ಬಂದಾಗ್ಲೂ ನಾಮಿನೇಷನ್ ಮಾಡ್ಬೇಕಾದ್ರೆ ಚೇರ್ಮನ್ಗಳನ್ನ ಅವ್ರ ಹಿಂಬಾಲಕರನ್ನ ಮಾಡ್ತಾರೆ. ದಳದಲ್ಲಿ ಬಂದ್ರೆ ಅವ್ರ ಹಿಂಬಾಲಕರನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಬಿಜೆಪಿಯವರು ಬಂದ್ರೆ ಅವ್ರ ಹಿಂಬಾಲಕರು ಮಾಡ್ತಾರೆ. ಈ ಹಿಂಬಾಲಕರನ್ನ, ಈ ಚೇರಾಗಳನ್ನ ನಾಮಿನೇಷನ್ ಮಾಡೋದನ್ನ ಡೈರೆಕ್ಟರ್ಗಳನ್ನ, ಅಧ್ಯಕ್ಷರನ್ನ ಬಿಡ್ಬೇಕು. ನಾನು ಎಷ್ಟೇ ಬಡ್ಕೊಂಡ್ರು ಯಾವಾಗಲೂ ನ್ಯಾಯ ಬಲಿಷ್ಠ ಪರನೇ ಇರುತ್ತೆ. ಯಾರ್ಯಾರು ಹಣ ಕೊಟ್ಟಿರ್ತಾರೆ, ಯಾರ್ಯಾರು ಕೆ ಕೆ ಪಿ ಎಸ್ ಸಿಯಲ್ಲಿ I A S officer ಮಕ್ಕಳು, ಕೆ ಎ ಎಸ್ ಆಫೀಸರ್ ಮಕ್ಕಳು, ಬಲಿಷ್ಠವಾಗಿರುವಂತ ದುಡ್ಡಿರುವಂತವ್ರೆ ಅಲ್ಲಿ ಅಪಾಯಿಂಟ್ಮೆಂಟ್ ಆಗ್ತಾರೆ. ಇನ್ ಕಾನ್ಸ್ಟಿಟ್ಯೂಷನ್ ಬಾಡಿ ಅಂತ ಹೇಳಿ ಯಾರು ಪವರ್ ಕೊಟ್ಟಿರೋದು? ಅಸೆಂಬ್ಲಿ. ನಾವು ತಾನೇ ಇಲ್ಲಿ ಆಕ್ಟ್ನ ಮತ್ತೆ ಸ್ಟ್ಯಾಚ್ಯೂಟ್ನ ಮಾಡಿ ಕಳ್ಸೋದು. ಯಾಕಂದ್ರೆ ವಾಪಸ್ ತಗೊಳ್ಳೋದಕ್ಕಾಗೋದಿಲ್ಲ? ಯಾಕಂದ್ರೆ ಜೈಲ್ಗೆ ಹಾಕುವಂತ ಕಾನೂನು ತರಕ್ಕಾಗಲ್ಲ? ಇಷ್ಟು ಮಕ್ಕಳ ಜೊತೆ, ಗ್ರಾಜ್ಯುಯೇಟ್ ಓದುವಂತ ಮಕ್ಕಳ ಜೊತೆ ಚೆಲ್ಲಾಟ ಆಡ್ತಿರುವಂತ ಈ ಒಂದು ಸರ್ಕಾರ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡಲು ಹೊರಟಿರುವ ವಿಷಯ ನನಗೂ ವೈಯಕ್ತಿಕವಾಗಿ ಅತ್ಯಂತ ನೋವು ಹಾಗೂ ದುಃಖ ತರುವ ಸಂಗತಿ. ಯಾಕಂದ್ರೆ ಅತ್ಯಂತ ಕಡು ಬಡತನ ಮಧ್ಯಮ ವರ್ಗದ ಮಂದಿಯ ಮಕ್ಕಳು ನಾನೊಬ್ಬ ಗೆಜೆಟೆಡ್ ಅಧಿಕಾರಿಯಾಗಬೇಕು, ಆ ಮೂಲಕ ತನ್ನ ಬಡತನ ಹೋಗಲಾಡಿಸಿಕೊಂಡು ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದ ಪೋಷಕರಿಗೆ ನೆರವಾಗಬೇಕು, ಸಮಾಜದಲ್ಲಿ ನೊಂದ ಮಂದಿಯ ಕಣ್ಣೀರು ಒರೆಸುವಂತ ಹುದ್ದೆ ಗಿಟ್ಟಿಸಿಕೊಳ್ಬೇಕೆಂಬ ಲಕ್ಷಾಂತರ ಮಂದಿ ಪ್ರತಿಭಾನ್ವಿತ ಬಡ ಮಕ್ಕಳು ಕನಸು ಕಟ್ಟಿಕೊಂಡು ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗ ಅಂದ್ರೆ ಶಾರ್ಟ್ ಆಗಿ ನಾವೆಲ್ಲ ಬಳಸುವ ಕೆಪಿಎಸ್ಸಿ ಪರೀಕ್ಷೆಗೆ ತಯಾರಿ ನಡೆಸ್ತಾರೆ. ನನ್ನ ಬಳಿಯೂ ಅನೇಕರು, ಅಣ್ಣ ನಿಮ್ಗೆ ಒಳ್ಳೆ ಕಾಂಟ್ಯಾಕ್ಟ್ ಇದೆ, ಈ ಪರೀಕ್ಷೆಯಲ್ಲಿ ಏನಾದರೂ ಮಾಡಿ ಡೀಲ್ ಮಾಡಿಕೊಡಿ ಅಂತ ನೇರವಾಗಿ ಬಂದ ಅನೇಕ ಯುವಕರನ್ನ ನಾನೇ ಸಮಾಧಾನ ಮಾಡಿ, ಆ ವಾಮ ಮಾರ್ಗ ಬೇಡ, ಕಷ್ಟಪಟ್ಟು ಹಗಲಿರುಳು ಓದಿ ಪರೀಕ್ಷೆ ಪಾಸ್ ಮಾಡಿ ಅಂತ ಬುದ್ಧಿ ಹೇಳಿ ಕಳಿಸಿದ್ದೇನೆ. ಸಾಲ ಸೂಲ ಮಾಡಿಯಾದ್ರೂ ಸರಿ, ಮನೆ ಮಠ ಮಾರಿಯಾದ್ರೂ ಹಣ ಹೊಂದಿಸ್ತೇವೆ ಎಂದು ಬಂದ ಮಂದಿಯ ಮನಸ್ಥಿತಿಯನ್ನ ಕಂಡು ಮರುಕಪಟ್ಟಿದ್ದೇನೆ. ಕಳೆದ ಅನೇಕ ವರ್ಷಗಳಿಂದ ಕೆಪಿಎಸ್ಸಿ ಮೂಲಕ ನಡೆಯುವ ದೊಡ್ಡ ದೊಡ್ಡ ಹುದ್ದೆಗಳು ಉಳ್ಳವರ ಪಾಲಾಗ್ತಾ ಇರೋದನ್ನು ನಾವೆಲ್ಲ ನೋಡ್ತಾನೆ ಇದ್ದೇವೆ. ಆದ್ರೆ ಈ ದೊಡ್ಡ ದೊಡ್ಡ ಹಗರಣಗಳಿಗೆ ಮುಕ್ತಿ ಕಾಣಿಸುವಂತ ಯಾವ ಪುಣ್ಯಾತ್ಮನೂ ಇನ್ನೂ ಈ ರಾಜ್ಯದ ಚುಕ್ಕಾಣಿ ಹಿಡಿಯದೇ ಇರುವುದು ಕೂಡ ನಮ್ಮೆಲ್ಲರ ದೌರ್ಭಾಗ್ಯವಲ್ಲದೆ ಮತ್ತೇನೂ ಅಲ್ಲ.
ಈ ಹಿಂದೆ ಕೆಪಿಎಸ್ಸಿ ಚೇರ್ಮನ್ ಆಗಿದ್ದ ಎಚ್ ಎನ್ ಕೃಷ್ಣ ಕೂಡ ಈ ಹಗರಣದಲ್ಲಿ ಭಾಗಿಯಾಗಿದ್ದ ಆರೋಪದ ಮೇಲೆ ಜೈಲಿಗೂ ಹೋಗಿ ಬಂದಿದ್ದಾಯಿತು. ಈ ಕೆಪಿಎಸ್ಸಿ ಅನ್ನೋದು ರಾಜಕಾರಣಿಗಳ ದೊಡ್ಡ ದೊಡ್ಡ ಹುದ್ದೆ ಹೊಂದಿ ಅಡಬೇಕಾಸ್ ಮಾಡಿರುವ ಅಧಿಕಾರಿಗಳ ಕುಟುಂಬದ ಪಾಲಾಗ್ತಾ ಇರೋದು ಕೂಡ ಅಷ್ಟೇ ಸತ್ಯ. ಈ ಪ್ರಭಾವಿಗಳ ನಡುವೆ ಕೆಲವೇ ಕೆಲವು ಬಡ ಮಂದಿಯ ಮಕ್ಕಳು ಅಲ್ಲೊಂದಿಲ್ಲೊಂದು ಹುದ್ದೆ ಗಿಟ್ಟಿಸಿಕೊಂಡು ಅವರು ಕೂಡ ಹುದ್ದೆ ಬಳಿಕ ಈ ಕಳ್ಳರ ಸಂತೆಯಲ್ಲಿ ವ್ಯಾಪಾರಕ್ಕೆ ಇಳಿದಿರೋದು ಕೂಡ ನಮಗೆಲ್ಲ ತಿಳಿದಿರುವ ಸಂಗತಿ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಿನ್ನೆ ವಿಧಾನಸಭೆಯ ಕಲಾಪದಲ್ಲಿ ತುಮಕೂರು ಗ್ರಾಮಾಂತರ ಬಿಜೆಪಿ ಶಾಸಕ ಸುರೇಶ್ ಗೌಡ ಬಹಳ ಓಪನ್ ಆಗಿ ಅಲ್ಲಿ ನಡೆಯುವ ಹಗರಣ ಕುರಿತು ಮಾತನಾಡಿದ್ದಾರೆ. ತಮ್ಮ ಸುದೀರ್ಘ ಮಾತಿನ ನಡುವೆ ಕೆಲ ಕಠೋರ ಸತ್ಯಗಳನ್ನ ಕೂಡ ಬಿಚ್ಚಿಡುವ ಮೂಲಕ ಆ ವಿಧಾನಸಭೆಯ ಮಗಸಾಲೆಯಲ್ಲಿ ಕುಳಿತಿರುವ ನಮ್ಮನ್ನಾಳುವ ಮಂದಿಯ ಮುಖಕ್ಕೆ ಮಂಗಳಾರತಿ ಮಾಡಿದ್ದಾರೆ. ಸುರೇಶ್ ಗೌಡರ ಈ ಗಡುಸುತನದ ನಡೆ ಗ್ರಾಮೀಣ ಭಾಗದ ಬಡ ಹಾಗೂ ಮಧ್ಯಮ ವರ್ಗದ ಜನರ ಆಶೋತ್ತರಗಳಿಗೆ ಪೂರಕವಾಗಿದ್ದು, ಅವರ ಮಾತುಗಳಿಗೆ ನಿಜಕ್ಕೂ ನಾವೆಲ್ಲ ಪ್ರಶಂಸೆ ವ್ಯಕ್ತಪಡಿಸಲೇಬೇಕಿದೆ. ಅವರು ಮಾತನಾಡಿರುವ ಒಂದೊಂದೇ ವಿಚಾರಗಳನ್ನ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರ ಪ್ರಿಲಿಮಿನರಿ ಪರೀಕ್ಷೆಯಲ್ಲಿ ಅವಾಂತರ,
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಕೆ ಎ ಎಸ್ ಪರೀಕ್ಷೆ ಪೂರ್ವಭಾವಿ ಪರೀಕ್ಷೆಯಲ್ಲಿ ಕ್ವಶನ್ ಪೇಪರ್ನ ಸೆಟ್ ಮಾಡ್ಬೇಕಾದ್ರೆ ಮತ್ತೆ ಮತ್ತೆ ಅನುವಾದದ ಸಮಸ್ಯೆ ಆಗಿರೋದ್ರ ಬಗ್ಗೆ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರು ತಮಗೆ ತಿಳಿಸಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಸುಮಾರು ಕನ್ನಡದಲ್ಲಿ ಅನುವಾದ ಮಾಡಬೇಕಾದ್ರೆ ಕೆ ಪಿ ಎಸ್ ಸಿಲಿ ಆಗಿರುವಂಥ ಅವಾಂತರಗಳನ್ನ ಇಡೀ ರಾಜ್ಯದಾದ್ಯಂತ ಪ್ರತಿಭಟನೆಗಳನ್ನ ಗ್ರಾಜ್ಯು ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ.
ಮಂತ್ರಿಗಳ ನಡೆ ಕನ್ನಡಕ್ಕೆ ಮಾಡುವ ಅವಮಾನ,
ನಾನು ಈ ಕನ್ನಡಕ್ಕೆ ಯಾಕೆ ಇಷ್ಟು ಅವಮಾನ ಆಗಿದೆ ಅನ್ನೋದು ಒಂದು ಪ್ರಶ್ನೆ ನನಗೆ ಕಾಡ್ತಾ ಇದೆ. ಯಾಕೆಂದ್ರೆ ಪದೇ ಪದೇ ಕನ್ನಡಕ್ಕೆ ಅವಮಾನ ಆಗುವಂಥದ್ದು. ಒಂದ್ಸಲಿ ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಅವರು ಕನ್ನಡ ಬರಿಬೇಕಾದ್ರೆ ಶಾಲೆ ಒಳಗಡೆ ಶುಭೋದಯ ಅಂತ ಬರಿಬೇಕಾದ್ರೆ ತಪ್ಪು ಮಾಡಿ ಅವಾಂತರ ಮಾಡಿದ್ರು. ಇನ್ನೊಂದ್ಸಲಿ ಶಿಕ್ಷಣ ಸಚಿವರು ಮಗು ಶಾಲೆ ಹೋಗುವಂಥ ಮಗುನೂ ಕೂಡ ಅದನ್ನ ಆಡ್ಕೊಳ್ಳುವಂಥ ಪರಿಸ್ಥಿತಿಗೆ ನಮ್ಮ ಸರ್ಕಾರದಲ್ಲಿ ಆಗ್ಬಿಟ್ಟಿದೆ.
ಕನ್ನಡದ ಬಗ್ಗೆ ಎಷ್ಟು ಉದಾಸೀನ ಅಹಂಕಾರ ಇರಬೇಕು.
ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಕನ್ನಡದಲ್ಲಿ ಬರೆಯುವಂಥ ಮಕ್ಕಳು ಯಾರು? ಗ್ರಾಮೀಣ ಪ್ರದೇಶದ ಬಡವರು, ಕೂಲಿ ಕಾರ್ಮಿಕರು, ಮತ್ತೆ ಅತ್ಯಂತ ರೈತರ ಮಕ್ಕಳು. ಇಂಗ್ಲಿಷ್ ಮೀಡಿಯಂಗೆ ಯಾರು ಹೋಗಕ್ ಸಾಧ್ಯ ಆಗಲ್ಲ ಅಂತ ಮಕ್ಕಳು ಕನ್ನಡ ಮೀಡಿಯಂಗೆ ಹೋಗ್ತಾರೆ, ಕನ್ನಡವನ್ನ ಓದ್ತಾರೆ. ಅಂತ ಕೂಲಿ ಕಾರ್ಮಿಕರ ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ
ಅಶೋಕ್ ಅವ್ರೆ, ವಿಪ್ ಅವ್ರೆ, ಎಲ್ಲಿ ಸುಮ್ಮನೆ ಹೋಗ್ಬೇಕು ಈಗ.
ಬಡವ್ರ ಮಕ್ಕಳಿಗೆ ಕನ್ನಡದಲ್ಲಿ ಒಂದು ಅವಕಾಶ ಸಿಕ್ಕಿದಾಗ ಜಾತಕ ಪಕ್ಷಿಗಳ ತರ ಕಾಯ್ದು ಆ ಎಕ್ಸಾಮ್ ಅನ್ನ ಬರೀತಾರೆ. ಆ ಎಕ್ಸಾಮ್ ಬರಿಬೇಕಾದ್ರೆ ಒಂದು ಸಲಿ ತಪ್ಪಾಗುತ್ತೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಂಟರ್ವೆನ್ಷನ್ ಆಗಿ ಸರಿ ಮಾಡಬೇಕು ಅಂತ ಹೇಳಿ ಆದೇಶ ಮಾಡ್ತಾರೆ. ಪುನಃ ಆದೇಶ ಮಾಡಿದ್ರೆ ಎಪ್ಪತ್ತೊಂಬತ್ತು ತಪ್ಪುಗಳನ್ನ ಪ್ರಶ್ನೆ ಪತ್ರಿಕೆಗಳಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ, K P S C ಅವರಿಗೆ kannada ಅನುವಾದ ಮಾಡುವಂತ ವ್ಯಕ್ತಿಗಳು ಸಿಕ್ಕಿಲ್ಲ ಎರಡನೇ ಬಾರಿನೂ ಅಂತ ಹೇಳಿದ್ರೆ ಎಷ್ಟು ಉಡಾಫೆ ಇರಬೇಕು, ಎಷ್ಟು ತಾತ್ಸಾರ ಇರಬೇಕು, ಎಷ್ಟು ಅಹಂಕಾರ ಇರಬೇಕು.
ಎಂಟು ಜ್ಞಾನಪೀಠ ತಂದ ಕನ್ನಡಕ್ಕೆ ಅವಮಾನ.
kannada ಅಂತ ಹೇಳಿದ್ರೆ ಕನ್ನಡಕ್ಕೆ ಸುಮಾರು ಎಂಟು ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಿದೆ. ಇಲ್ಲಿ ಶ್ರೇಷ್ಠವಾದ ಕವಿಗಳು ಎಂಟು ಜ್ಞಾನಪೀಠ ಪ್ರಶಸ್ತಿ ಬಂದಿರುವಂತ ಒಂದು ಕನ್ನಡಕ್ಕೆ ಒಂದು kannada ಅನುವಾದ ಮಾಡೋದಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಕೆ ಪಿ ಎಸ್ ಸಿಯ ಭ್ರಷ್ಟಾಚಾರ ಹೇಗಿದೆ, ಉಡಾಫೆ ಹೇಗಿದೆ, ತಾತ್ಸಾರ ಹೇಗಿದೆ ಅನ್ನೋದನ್ನ ನೀವೇ ಅವಲೋಕನ ಮಾಡಬೇಕು. ನಿಮ್ಗೆ ಕ್ವಶನ್ ಪೇಪರ್ ಸೆಟ್ ಮಾಡಕ್ ಕೊಟ್ಬಿಟ್ರೆ ಅವ್ರಿಗಿಂತ ಅದ್ಭುತವಾಗಿ ಕನ್ನಡದ ಸೆಟ್ ಮಾಡ್ತಾ ಇದ್ರಿ ನೀವು.
ಬಲಿಷ್ಠರ ಮಕ್ಕಳಿಗೆ ಅನುಕೂಲ ಮಾಡುವಂತಿದೆ.
ಕನ್ನಡದ ಬಗ್ಗೆ ಮುಖ್ಯಮಂತ್ರಿಗಳು ಇಲ್ಲಿ ಸಾಕಷ್ಟು ಬಾರಿ ನಮ್ಗೆ ಅರಿವನ್ನ ಮೂಡಿಸಿದ್ದಾರೆ. ನಾವು ಯಾವಾಗಲೂ kannada ಶಾಲೆಗೆ ಹೋದ್ರೆ ಹೇಳ್ತಿರ್ತೇವೆ, ಸಿದ್ದರಾಮಯ್ಯನವ್ರ ಹತ್ರ ಹೋಗಿ ಕನ್ನಡವನ್ನ ಕಲೀರಿ ಅಂತ ಮೇಷ್ಟ್ರುಗಳಿಗೆ ಮಕ್ಕಳಿಗೆ ಹೇಳ್ತೇವೆ. ಅಂಬಾಸಿಡರ್ ಆಫ್ kannada ಅಂತ ಹೇಳ್ತಿರ್ತೇವೆ ನಾವು ಸರ್ಕಾರಿ ಶಾಲೆಗಳಿಗೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬಡವರ ಮಕ್ಕಳಿಗೆ, ಕೂಲಿ ಕಾರ್ಮಿಕರ ಮಕ್ಕಳಿಗೆ, ಬಲಿಷ್ಠರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಕೆ ಪಿ ಎಸ್ ಸಿ ಅವ್ರು ಏನೋ ಸ್ಕ್ಯಾಮ್ ಮಾಡಿರೋ ತರ ಇದೆ.
ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟವಾಡುವಂತ ಸರ್ಕಾರ.
ಇಂಗ್ಲಿಷ್ ಆನ್ಸರ್ ಮಾಡೋರು ಯಾರು? ರಾಜಕೀಯ ಮಕ್ಕಳು. ಯಾರು ಅದನ್ನ kannada ಮೀಡಿಯಂ ಅಲ್ಲಿ ಓದುವಂತವ್ರು? ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದುವಂತವ್ರು ಯಾರು? ರಾಜಕಾರಣಿ ಮಕ್ಕಳು, ಮುಖ್ಯಮಂತ್ರಿ ಮಕ್ಕಳು, ಎಲ್ಲ ಶ್ರೀಮಂತರ ಮಕ್ಕಳು, ಇರುವಂತ ಶಾಸಕರ ಮಕ್ಕಳು ಎಲ್ಲರೂ ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಾರೆ. ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದುವಂತ ಮಕ್ಕಳಿಗೆ ಅನುಕೂಲ ಆಗಲಿ ಅಂತೇಳಿ ಕೆ ಪಿ ಎಸ್ ಸಿ ಅವರು ಸ್ಕ್ಯಾಮ್ ಮಾಡಿರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಒಂದು ನಮ್ಮ ಎಚ್ ಕೆ ಪಾಟೀಲ್ ಹೇಳಿದ್ರು, ಇದು constitutional body, quasi judiciary, high court ಜಡ್ಜಿಗೆ ಏನಿರುತ್ತೋ ಆ ತರ ಸ್ಥಾನಮಾನ ಇರುವಂತ ಒಂದು ಸಂಸ್ಥೆ ಕೆ ಪಿ ಎಸ್ ಸಿ. ಹಾಗೆ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ವೈಸ್ ಚಾನ್ಸಲರ್ಗೆ ಚಾನ್ಸಲರ್ಗೆ ಫುಲ್ ಪವರ್ ಇರುತ್ತೆ. ನಾವು ಎಷ್ಟು ಬಾರಿ ವೈಸ್ ಚಾನ್ಸಲರ್ನ ಅಧಿಕಾರವನ್ನು ಮರುಕಳಿಸಿಲ್ಲ, ಎಷ್ಟು ಬಾರಿ ಗವರ್ನರ್ ಅಧಿಕಾರವನ್ನು ಮರುಕಳಿಸಿಲ್ಲ. ಕಾನ್ಸ್ಟಿಟ್ಯೂಷನ್ ಬಾಡಿ ಅಂತ ಹೇಳಿ ಯಾರು ಪವರ್ ಕೊಟ್ಟಿರೋದು? ಅಸೆಂಬ್ಲಿ. ನಾವು ತಾನೇ ಇಲ್ಲಿ ಆಕ್ಟ್ ನ ಮತ್ತೆ ಸ್ಟ್ಯಾಚ್ಯೂಟ್ ನ ಮಾಡಿ ಕಳ್ಸೋದು. ಯಾಕಂದ್ರೆ ವಾಪಸ್ ತಗೊಳ್ಳೋದಕ್ಕಾಗೋದಿಲ್ಲ, ಯಾಕಂದ್ರೆ ಜೈಲ್ಗೆ ಹಾಕುವಂತ ಕಾನೂನು ತರಕ್ಕಾಗಲ್ಲ. ಇಷ್ಟು ಮಕ್ಕಳ ಜೊತೆ, ಗ್ರಾಜ್ಯುಯೇಟ್ ಓದುವಂತ ಮಕ್ಕಳ ಜೊತೆ ಚೆಲ್ಲಾಟ ಆಡ್ತಿರುವಂತ ಈ ಒಂದು ಸರ್ಕಾರದಲ್ಲಿ ಯಾಕೆ ಮುಖ್ಯಮಂತ್ರಿಗಳಿಗೆ ಯಾಕೆ ಭಯ ಅವ್ರ ಮೇಲೆ ಆಕ್ಷನ್ ಮಾಡೋದಕ್ಕೆ?
ಎಲ್ಲ ಸರ್ಕಾರ ಇದ್ದಾಗಲೂ ಇದೇ ಹಗರಣದ ಗೋಳು.
ನನಗೊಂದು ಪ್ರಶ್ನೆ ಕಾಡ್ತಾ ಇದೆ. ದಯವಿಟ್ಟು ನಾನು ಸಜೆಷನ್ ಕೊಡ್ತಾ ಇರ್ತೇನೆ, ಸಜೆಷನ್ ಕೊಡ್ತೇನೆ ಸರ್ಕಾರಕ್ಕೆ. ಮುಖ್ಯಮಂತ್ರಿಗಳು ತಕ್ಷಣ ಯಾವ ಅಧಿಕಾರಿಗಳು ಕೆ ಪಿ ಎಸ್ ಸಿಯಲ್ಲಿ ಚೇರ್ಮನ್ ಇರ್ಬೋದು, ಹದಿನಾರು ಜನ ಸದಸ್ಯರು ಇರ್ಬೋದು, ಇದು ಎಲ್ಲ ಸರ್ಕಾರಗಳಿದ್ದಾಗ ಗೋಳಿಷ್ಟೇ.
ಅವರ ಚೇಲಾಗಳನ್ನ ನಾಮಿನೇಷನ್ ಮಾಡಬಾರದು.
ಅವ್ರನ್ನ ಹಿಂಬಾಲಕರನ್ನ ನಾಮಿನೇಷನ್ ಮಾಡೋದು, ಅವ್ರ ಚೇಲಾಗಳನ್ನ ನಾಮಿನೇಷನ್ ಮಾಡುವಂಥದ್ದು, ಚೇರ್ಮನ್ಗಳನ್ನ, ಈ ಚೇಲಾಗಳನ್ನ ನಾಮಿನೇಷನ್ ಮಾಡುವಂಥದ್ದು ಯಾವುದೇ ಸರ್ಕಾರ ಬಂದರೂ ಮಾಡಬಾರ್ದು. ಡೈರೆಕ್ಟರ್ಗಳನ್ನ, ಪ್ರಾಮಾಣಿಕವಾಗಿರುವಂಥವ್ರನ್ನ, ನಿಷ್ಠಾವಂತರನ್ನ ಆಯ್ಕೆ ಮಾಡಿದ್ರೆ ಈ ಸಮಸ್ಯೆ ಬರ್ತಾ ಇರಲಿಲ್ಲ.
ಕೆಪಿಎಸ್ಸಿ ಕ್ಲೀನ್ ಮಾಡಬೇಕು, ಇಲ್ಲಾಂದ್ರೆ ಬಂದ್ ಮಾಡಬೇಕು.
ಅದರಿಂದ ನಾನು ಸರ್ಕಾರಕ್ಕೆ ಸಜೆಷನ್ ಮಾಡ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಸ್ವಚ್ಛ ಕ್ಲೀನ್ ಕೆ ಪಿ ಎಸ್ ಸಿ ಮಾಡಬೇಕು, ಮತ್ತೆ ಇದನ್ನ ಬಂದ್ ಮಾಡಬೇಕು. ಆಗಿಲ್ಲ, ಸ್ವಚ್ಛ ಮಾಡೋಕ್ಕಾಗಿಲ್ಲ ಅಂದ್ರೆ ಬಂದ್ ಮಾಡಬೇಕು.
ಎಷ್ಟು ಸ್ಕ್ಯಾಮ್ ರೀ, ಒಂದ ಎರಡ?
ಯು ಪಿ ಎಸ್ ಸಿಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಅಪಾಯಿಂಟ್ಮೆಂಟ್ ಮಾಡುತ್ತೆ. ಒಂದು ಚೂರು, ಒಂದು ಚಿಕ್ಕ ಕಪ್ಪು ಚುಕ್ಕಿಯನ್ನು ಕೂಡ ಯು ಪಿ ಎಸ್ ಸಿ ನಾವು ಕಾಣೋದಿಲ್ಲ. ಪಾರದರ್ಶಕವಾಗಿರುತ್ತೆ. ಅಲ್ಲಿ ಹೋಗುವಂತ ಮಕ್ಕಳು, ಇಂಟರ್ವ್ಯೂ ಹೋಗುವಂತ ಮಕ್ಕಳು ಹೆಮ್ಮೆಯಿಂದ ಕೆಲಸಕ್ಕೆ ಹೋಗ್ತಾರೆ. ಎಷ್ಟು ಸ್ಕ್ಯಾಮ್ಗಳು, ಒಂದ ಎರಡ. ಕಾಂಗ್ರೆಸ್ ಅಲ್ಲೂ ಇದೇ ಗೋಳು. ಕಾಂಗ್ರೆಸ್ ಪಕ್ಷ ಬಂದಾಗ್ಲೂ ನಾಮಿನೇಷನ್ ಮಾಡ್ಬೇಕಾದ್ರೆ ಚೇರ್ಮನ್ಗಳನ್ನ ಅವ್ರ ಹಿಂಬಾಲಕರನ್ನ ಮಾಡ್ತಾರೆ. ದಳದಲ್ಲಿ ಬಂದ್ರೆ ಅವ್ರ ಹಿಂಬಾಲಕರನ್ನ ಮಾಡಿದ್ದಾರೆ. ಕಾಂಗ್ರೆಸ್ ಬಿಜೆಪಿಯವರು ಬಂದ್ರೆ ಅವ್ರ ಹಿಂಬಾಲಕರು ಮಾಡ್ತಾರೆ. ಈ ಹಿಂಬಾಲಕರನ್ನ, ಈ ಚೇಲಾಗಳನ್ನ ನಾಮಿನೇಷನ್ ಮಾಡೋದನ್ನ, ಡೈರೆಕ್ಟರ್ಗಳನ್ನ, ಅಧ್ಯಕ್ಷರನ್ನ ಬಿಡ್ಬೇಕು. ನಾನು ಇದೊಂದು ಎಲ್ಲ ಶಾಸಕರಿಗೆ ಹೇಳ್ತೇನೆ, ಈ ರೆಸಲ್ಯೂಷನ್ ಮಾಡಿ ಪ್ರಾಮಾಣಿಕವಾಗಿರುವಂತ ವ್ಯಕ್ತಿಗಳನ್ನ, ಡೈರೆಕ್ಟರ್ಗಳನ್ನ, ಚೇರ್ಮನ್ಗಳನ್ನ ಮಾಡಿದ್ರೆ ಮಾತ್ರ ಇದು ಸರಿ ಹೋಗುತ್ತೆ.
ಯಾವಾಗಲೂ ನ್ಯಾಯ ಬಲಿಷ್ಠರ ಪರ ಇರುತ್ತೆ.
ಇಲ್ಲ ಅಂತ ನಾವು ಎಷ್ಟೇ ಬಡ್ಕೊಂಡ್ರು ಯಾವಾಗಲೂ ನ್ಯಾಯ ಬಲಿಷ್ಠ ಪರನೇ ಇರುತ್ತೆ. ಯಾರ್ಯಾರು ಹಣ ಕೊಟ್ಟಿರ್ತಾರೆ, ಯಾರ್ಯಾರು ಕೆ ಕೆ ಪಿ ಎಸ್ ಸಿಯಲ್ಲಿ I A S officer ಮಕ್ಕಳು, ಕೆ ಎ ಎಸ್ ಆಫೀಸರ್ ಮಕ್ಕಳು, ಬಲಿಷ್ಠವಾಗಿರುವಂತ ದುಡ್ಡಿರುವಂತವರೇ ಅಲ್ಲಿ ಅಪಾಯಿಂಟ್ಮೆಂಟ್ ಆಗ್ತಾರೆ. ಇಂಥ ವ್ಯಕ್ತಿಗಳು ಬಂದು ಕೆ ಎ ಎಸ್ ಮಾಡಿ ಇಲ್ಲಿ ಎ ಸಿಗಳಾಗಿ, ತಹಸೀಲ್ದಾರ್ ಆಗಿ, ಡಿ ಎಸ್ ಪಿಗಳಾಗಿ ಏನ್ ನ್ಯಾಯ ಕೊಡ್ತಾರೆ? ಎಲ್ಲ ಭ್ರಷ್ಟರಾಗ್ತಾರೆ ಅಷ್ಟೇ. ಒಂದು ಸರ್ಕಾರ ಸ್ವಚ್ಛವಾಗಿರ್ಬೇಕು, ಒಳ್ಳೆ ಆಡಳಿತ ಕೊಡಬೇಕು ಅಂತ ಹೇಳಿದ್ರೆ ಕೆ ಪಿ ಎಸ್ ಸಿಯಲ್ಲಿ ಆಯ್ಕೆ ಆಗುವಂತ ವ್ಯಕ್ತಿಗಳು ಪ್ರಾಮಾಣಿಕವಾಗಿರೋರು ಬಂದ್ರೆ ಮಾತ್ರ ಸಾಧ್ಯ ಅನ್ನೋದು ನನ್ನ ಸಜೆಷನ್.
ಓಕೆ,
ಅದರಿಂದ ಮುಖ್ಯಮಂತ್ರಿಗಳು ಮರುಪರೀಕ್ಷೆಯನ್ನ ಮಾಡಬೇಕು, ತಪ್ಪಿತಸ್ಥರಿಗೆ ಜೈಲ್ಗೆ ಹಾಕಿ ಪರ್ಮನೆಂಟ್ ಆಗಿ ಕೊಳೆಯೋ ತರ ಮಾಡಬೇಕು. ನಾವು ನೋಡ್ತೇವೆ, ನಮ್ಮ ಸರ್ಕಾರ ಇದ್ದಲ್ಲೂ ಡಿ ಜಿ ಒಬ್ಬರು ಡಿ ಜಿ ಸಬ್ ಇನ್ಸ್ಪೆಕ್ಟರ್ ಇದರಲ್ಲಿ ಜೈಲ್ಗೆ ಹೋಗಿದ್ ನೋಡಿದ್ದೇವೆ.
ಆಯ್ತು,
ಇದು ಸ್ಕ್ಯಾಮ್ಗಳು ನಡೀತಾನೆ ಇರ್ತವೆ, ನಾವಿಲ್ಲಿ ಮಾತಾಡ್ತಾನೆ ಇರ್ತೇವೆ, ಆದ್ರೆ ಸರ್ಕಾರ ಏನು ಕ್ರಮ ತಗೊಳ್ದಿಲ್ಲ, ರಾಜಾರೋಷವಾಗಿರ್ತಾರೆ ಸ್ಕ್ಯಾಮ್ ಮಾಡುವಂತವ್ರು.
ಓಕೆ, ಏನ್ ಮಾಡ್ಬೇಕು?
ಇದನ್ನ ಕಾನೂನನ್ನು ತಂದು ಆ ಏನು ಕಾನ್ಸ್ಟಿಟ್ಯೂಷನಲ್ ಪವರ್ ಇದೆ ಅದನ್ನ ಕಿತ್ತಾಕ್ಬೇಕು ಕೆ ಪಿ ಎಸ್ ಸಿ ಫಸ್ಟ್. ನಾವು ಎಚ್ ಕೆ ಪಾಟೀಲ್ ನಾನು ವಿನಂತಿ ಮಾಡ್ತೇನೆ, ಬಿಲ್ ತನ್ರಿ, ಬಿಲ್ ತಂದು ಚೇಂಜ್ ಮಾಡ್ರಿ, ಏನ್ ಸುಪ್ರೀಂ ಅಲ್ಲ, ಭ್ರಷ್ಟ ಅಂತ ಇಟ್ಕೊಂಡು ಎಷ್ಟು ದಿನ ಅಂತ ನಡೆಸ್ತೀರಾ ಇದನ್ನ?
ಸಲಹೆ ಕೊಡು ನಿಮ್ದು
ಆದ್ರೆ ನಾನು ವಿನಂತಿ, ದಯವಿಟ್ಟು ಇದನ್ನ ಸ್ವಚ್ಛತೆಯನ್ನ ಮಾಡುವಂತ ಕೆಲಸಕ್ಕೆ ಸರ್ಕಾರ ಕೈ ಹಾಕ್ಬೇಕು ಅಂತ ಹೇಳಿ ವಿನಂತಿ ಮಾಡಿ ನನ್ನ ಮಾತು ಮುಗಿಸ್ತೇನೆ.
ಸರ್ಕಾರ.
ಹೀಗೆ ತಮ್ಮ ಮಾತಿನುದ್ದಕ್ಕೂ ಹಗರಣದ ಬಗ್ಗೆ ಸರ್ಕಾರದ ಗಮನ ಸೆಳೆಯಲು ಯತ್ನಿಸಿದ ಸುರೇಶ್ ಗೌಡರ ಮಾತಿಗೆ ಈ ಸರ್ಕಾರ ಕಿಮ್ಮತ್ತು ಕೊಟ್ರೆ ನಿಜಕ್ಕೂ ನಿಮ್ಮನ್ನ ಆಯ್ಕೆ ಮಾಡಿ ಅಲ್ಲಿಗೆ ಕಳುಹಿಸಿದ ಬಡವರ ಬಿಸಿಯುಸಿರು ನಿಮಗೆ ತಾಗಲ್ಲ. ರಾಜ್ಯದ ಮುಖ್ಯಮಂತ್ರಿಗಳೇ, ಮಂತ್ರಿ ಮಹೋದರಿಯರೇ, ನಿಮಗೆ ಏನಾದರೂ ಸ್ವಲ್ಪನಾದ್ರೂ ಮನುಷ್ಯತ್ವ ಅನ್ನೋದಿದ್ರೆ ಮೊದಲು ಈ ಕೆಪಿಎಸ್ಸಿಯನ್ನ ಕ್ಲೀನ್ ಮಾಡಿ, ಇಲ್ಲ ಬಂದ್ ಮಾಡಿ. ನೀವುಗಳೆಲ್ಲ ನಾವು ಬಡವರ ಪರ, ನೊಂದವರ ಪರ ಅಂತ ಬಡಾಯಿ ಕೊಚ್ಕೊಂಡು ಸಾಯ್ತಾ ಇರ್ತೀರಿ ಅಷ್ಟೇ. ತಮ್ಮ ಪಕ್ಷದ ಹುಳುಕು ಸೇರಿದಂತೆ ಎಲ್ಲರ ಅಕ್ರಮದ ಬಗ್ಗೆ ಗಟ್ಟಿ ಧ್ವನಿ ಎತ್ತಿದ ಸುರೇಶ್ ಗೌಡ್ರಂತ ಶಾಸಕರ ಪರ ಜನರು ನಿಲ್ಲಬೇಕಾಗುತ್ತೆ. ಸುರೇಶ್ ಗೌಡ್ರ ಅವರ ಧ್ವನಿಗೆ ಧ್ವನಿಗೂಡಿಸಿ ತಮ್ಮ ಬಡ ಮಕ್ಕಳು ಪಡುವ ಶೈಕ್ಷಣಿಕ ಶ್ರಮಕ್ಕೆ ತಕ್ಕ ಉದ್ಯೋಗ ಪಡೆಯುತ್ತಾ ಹೆಜ್ಜೆ ಹಾಕಬೇಕಿದೆ. ಸುರೇಶ್ ಗೌಡ್ರೆ, ನೀವು ಯಾವ ಪಕ್ಷದವರು ಅನ್ನೋದು ಕೂಡ ಇಲ್ಲಿ ಮುಖ್ಯ ಅಲ್ಲ. ನಿಮಗಿರುವ ಬಡವರ ಮಕ್ಕಳು ಹಾಗೂ ಸಾಮಾಜಿಕ ಕಾಳಜಿಗೆ ನಾನೂ ಸೇರಿದಂತೆ ಸಮಾಜದಲ್ಲಿನ ಶೋಷಿತರ ಮಕ್ಕಳ ಪರವಾಗಿ ನಿಮಗೊಂದು ಹ್ಯಾಟ್ಸ್ ಆಫ್ ಇಡಲೇಬೇಕು ಕಣ್ರಿ. Bureau report, Belagere news.